Hi, hello, very good evening. ನಾನು ನಿಮ್ಮ ಪ್ರೀತಿಯ Shakku. Welcome back to my YouTube channel. Friends, ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ಆಲ್ರೆಡಿ ನೀವು ನನ್ನ ತಮ್ನೇಲ್ನ ನೋಡಿರ್ತೀರಾ. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇರೋ ವಿಷಯ ಬಂದು, ಒಂದು ಆರೋಗ್ಯ ಇಲಾಖೆಯಿಂದ ಕೆಲವೊಂದಷ್ಟು ಗುಡ್ ನ್ಯೂಸ್ ಬಂದಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಪೋಸ್ಟ್ ಆಫೀಸ್ನಲ್ಲಿ ಯಾರೆಲ್ಲ ಅಕೌಂಟ್ ಓಪನ್ ಮಾಡಿದ್ದೀರಾ ಅವರಿಗೆ 3000 ತಿಂಗಳಿಗೆ ಸಿಗುತ್ತೆ ಅಂತ ತುಂಬ ಸಿಕ್ಕಾಪಟ್ಟೆ ಈ ವಿಷಯ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಹೌದಲ್ವಾ? ಎರಡು ವಿಷಯದ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆ ನಾನು heartfully thank you so much ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಮೊದಲನೇ ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ ಅನ್ನಭಾಗ್ಯಕ್ಕೆ ಸಂಬಂಧಪಟ್ಟದ್ದು, ಓಕೆನಾ? ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಿದ್ದು, ಓಕೆನಾ? ಇವಾಗ ಎಷ್ಟೋ ರೇಷನ್ ಕಾರ್ಡ್ಗಳು ರದ್ದಾಗಿದೆ, ಹೌದಲ್ವಾ? ಸೊ ರದ್ದು ಅನ್ನೋದಕ್ಕಿಂತ APL ಇಂದ BPL ಕಾರ್ಡ್ಗೆ ಕನ್ವರ್ಟ್ ಆಗ್ತಾ ಇದೆ, ಹೌದಲ್ವಾ? ಆಗಿದೆ. ಸೊ ಅದು ಕೆಲವೊಂದು ಎಷ್ಟೋ ರೇಷನ್ ಕಾರ್ಡ್ಗಳು ಏನಾಗಿದೆ, ಬ್ಯಾನ್ ಆಗಿದೆ, ರದ್ದು ಕೂಡ ಆಗಿದೆ. ಸೊ CM Siddaramaiah ಅವರು ಖಡಕ್ಕಾಗಿ ನಮ್ಗೆ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತ ಅಂದ್ರೆ, ಯಾವ ಯಾವ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಆ ರದ್ದಾಗಿರೋ ರೇಷನ್ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡೋ ಹಾಗಿಲ್ಲ, ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡೋ ಹಾಗಿಲ್ಲ. ಸೊ ನೀವೇನ್ ಮಾಡಬೇಕು ಅಂದ್ರೆ ಇಮ್ಮಿಡಿಯೇಟ್ ಆಗಿ ರದ್ದಾಗಿರೋ ರೇಷನ್ ಕಾರ್ಡ್ನ ರಿನ್ಯೂವಲ್ ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತ್ತೆ APL ಕಾರ್ಡಿಂದ BPL ಕಾರ್ಡ್ಗೆ ಕನ್ವರ್ಟ್ ಮಾಡಿಸ್ಕೊಂಡಿದ್ದಾರಲ್ವಾ, ಸೊ ಅವ್ರದ್ದು ಕೆಲವೊಂದು ರೇಷನ್ ಕಾರ್ಡು ಕೂಡ ಬ್ಯಾನ್ ಆಗಿದೆ, ರದ್ದಾಗಿದೆ, ಸ್ಟಾಪ್ ಆಗಿದೆ. ಸೊ ಅದನ್ನು ಕೂಡ ವಿತೌಟ್ ಇನ್ವೆಸ್ಟಿಗೇಷನ್ ಅವ್ರಿಗೆ ರಿನ್ಯೂವಲ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಇನ್ನ 3-4 ತಿಂಗಳಿಂದ ಅನ್ನಭಾಗ್ಯ ಹಣ ಕೂಡ ಬಂದಿಲ್ಲ. ಹೌದು, ಆಗಸ್ಟ್ ಮಂತ್ದೇನೆ ಇನ್ನ 35 to 40% pending ಇದೆ. ಅನ್ನಭಾಗ್ಯ ಹಣ ಇನ್ನ ಯಾವ ಮಹಿಳೆಗೂ ಸಿಕ್ಕಿಲ್ಲ. ಸೆಪ್ಟೆಂಬರ್ ತಿಂಗಳದು ಬಂದಿಲ್ಲ, ಅಕ್ಟೋಬರ್ ತಿಂಗಳದು ಬಂದಿಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ತುಂಬಾ ಫೇಸ್ ಮಾಡ್ತಾ ಇದ್ದಾರೆ ನಮ್ಮ ಮಹಿಳೆಯರಲ್ವಾ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಹಾರ ಸಚಿವರಾದಂತಹ KH ಮುನಿಯಪ್ಪರವರು ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಇತ್ತೀಚೆಗಷ್ಟೇ ಮಾತನಾಡಿದ್ದಾರೆ. ಏನಪ್ಪಾ ಅಂತ ಅಂದ್ರೆ, ಮುಂಬರುವ ದಿನಗಳಲ್ಲಿ ನಾವು ಯಾರೆಲ್ಲ BPL ಕಾರ್ಡನ್ನು ಹೊಂದಿ ರೇಷನ್ನ ತಗೋತಾ ಇದ್ದಾರೆ ಅವರಿಗೆಲ್ಲ ಮುಂಬರುವ ದಿನಗಳಲ್ಲಿ 10 kg ಅಕ್ಕಿಯನ್ನ ಕೊಡುವುದಾಗಿ ಅವರು ಈಗಷ್ಟೇ ಮಾತಾಡ್ಕೋತಾ ಇದ್ದಾರೆ. ಅದಿನ್ನ ಅದು ಫೈನಲೈಸ್ ಆಗಿಲ್ಲ ವಿಷಯ, ಬಟ್ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ವಿಷಯವನ್ನ ಸರ್ಕಾರ ಮುಂದೆ ಇಟ್ಟಾಗ ದಿನಸಿ ಕಿಟ್ಟನ್ನ ಕೊಡಬೇಕು, ಇಲ್ಲ ಅಂದ್ರೆ 10 kg ಅಕ್ಕಿಯನ್ನೇ ಕೊಡಬೇಕು, ಇಲ್ಲ ಅಂದ್ರೆ ಇದೇ DBT ಹಣವನ್ನೇ ಕೊಡ್ಬೇಕಾಗತ್ತೆ ಅಂತ ಹೇಳಿ ಇವಾಗ ಡಿಸ್ಕಷನ್ ಅಲ್ಲಿ ನಡೀತಾ ಇದೆ, ಓಕೆನಾ? ಇನ್ನ ಅದು ಫೈನಲೈಸ್ ಆಗಿಲ್ಲ. DBT ಹಣವನ್ನೇ ಕೊಡೋದಾಗಿ ಅವರು ಫೈನಲೈಸ್ ಮಾಡೋ ಮೂಮೆಂಟ್ ಅಲ್ಲಿ ಇದ್ದಾರೆ. ಫ್ರೆಂಡ್ಸ್, ಇದ್ರ ಬಗ್ಗೆ ನನ್ನ ಒಂದು ಪರ್ಸ್ನಲಿ ಒಪಿನಿಯನ್ ಹೇಳ್ಕೋಬೇಕು ಅನ್ನೋದಾದ್ರೆ, ಈ DBT ಹಣ ಕೊಡೋದ್ರ ಬದಲು 10 kg ಅಕ್ಕಿಯನ್ನೇ ಕೊಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಆಗಸ್ಟ್ ತಿಂಗಳಲ್ಲೇ ಇನ್ನ 40% ಬ್ಯಾಲೆನ್ಸ್ ಇದೆ, ಓಕೆನಾ? ಅನ್ನಭಾಗ್ಯ ಹಣ 40% ಮಹಿಳೆಯರಿಗೆ ಇನ್ನ ಸಿಕ್ಕಿಲ್ಲ. ಸೆಪ್ಟೆಂಬರ್ ಮಂತ್ದು ಕೂಡ ಅನ್ನಭಾಗ್ಯ ಹಣ ಇನ್ನ ಬಿಡುಗಡೆನೂ ಆಗಿಲ್ಲ. ಅಕ್ಟೋಬರ್ ಮಂತ್ ಹಣ ಕೂಡ ಇನ್ನ ಬಿಡುಗಡೆ ಆಗಿಲ್ಲ. ಹೀಗಾಗಿ ಎಲ್ಲರೂ ಕೂಡ ಅನ್ನಭಾಗ್ಯ ಹಣ ಸಿಗದೇನೆ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಎಷ್ಟೋ ಮಹಿಳೆಯರಿಗೆ, 4 ಲಕ್ಷ ಮಹಿಳೆಯರಿಗೆ ಇನ್ನ ಗೃಹಲಕ್ಷ್ಮಿ ಹಣ ಕೂಡ ಬರ್ತಾ ಇಲ್ಲ. ಅಪ್ಲೈ ಮಾಡಿದ್ರು ಕೂಡ ಅವರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ. ಯಾಕೆ ಅಂತ ನಾನು ನನ್ನ ಬಿಫೋರ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಹೌದಲ್ವಾ? ಆಧಾರ್ ಸೀಡಿಂಗ್ ಮಾಡಿಸ್ಬೇಕು, ಆಧಾರ್ ಲಿಂಕ್ ಮಾಡಿಸ್ಬೇಕು ಅಕೌಂಟಿಗೆ ಅನ್ನೋ ಎಷ್ಟೋ ಬೇಸಿಕ್ ನಾಲೆಡ್ಜ್ ಕೂಡ ಕೆಲವು ಜನಗಳಿಗೆ ಗೊತ್ತಿಲ್ಲ. ಹಿಂಗಾಗಿ ಅವರಿಗೆ ಗೃಹಲಕ್ಷ್ಮಿ ಹಣ ಕೂಡ ಸಿಗ್ತಾ ಇಲ್ಲ, ಮತ್ತೆ ಅನ್ನಭಾಗ್ಯ ಹಣ ಕೂಡ ಸಿಗ್ತಾ ಇಲ್ಲ. ನನ್ನ ಪರ್ಸ್ನಲ್ ಒಪಿನಿಯನ್ ಏನಪ್ಪಾ ಅಂತಂದ್ರೆ, ಈ ಒಂದು ರೀಸನ್ಗೆ ಈ ಅನ್ನಭಾಗ್ಯ ಹಣ ಕೊಡೋದ್ರ ಬದಲು DBT ಹಣ ಹಂಚೋ ಬದಲು 10 kg ಅಕ್ಕಿ ಕೊಡೋದೇ ಬೆಸ್ಟ್ ಅಂತ ನನ್ಗನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನನಗೆ ಕಾಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದ್ರೆ, 6 ತಿಂಗಳಿಂದ ಕೆಲವೊಂದು ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಲ್ಲ, ಬ್ಯಾನ್ ಆಗಿದೆ, ಅದು ಯೂಸ್ ಆಗ್ತಾ ಇಲ್ಲ, ಆ ರೇಷನ್ ಕಾರ್ಡ್ಗೆ ರೇಷನ್ ಸಿಗ್ತಾ ಇಲ್ಲ. ಇವಾಗ ಏನಂತ ರೂಲ್ಸ್ ಮಾಡಿದ್ದಾರೆ ಅಂತ ಅಂದ್ರೆ, 6 ತಿಂಗಳಿಂದ ನಿಮ್ಮ ನಿಮ್ಮ ಪರ್ಸನಲ್ ರೀಸನ್ಗೋಸ್ಕರ ನೀವು ರೇಷನನ್ನು ತಗೊಳ್ದೇನೆ ಇರ್ಬೋದು. ಆ ರದ್ದಾಗಿರುವಂಥ ರೇಷನ್ ಕಾರ್ಡ್ನ ಈ ಕೂಡಲೇ ರಿನ್ಯೂವಲ್ ಮಾಡಿಸಿ ಅಂತ ಸರ್ಕಾರ ಹೇಳಿದೆ, ಓಕೆನಾ? ಸೊ ನೀವು ಪರ್ಸ್ನಲ್ ರೀಸನ್ ಏನಾದರೂ ಆಗಿರ್ಬೋದು, ನೀವು ರೇಷನ್ ಕೊಡೋ ಟೈಮ್ಗೆ ಬೇರೆ ಯಾವುದೋ ಪ್ಲೇಸಲ್ಲಿ ಇರ್ಬೋದು, ಅಥವಾ ನಿಮಗೆ ಹುಷಾರಿಲ್ದೇನೆ ಬಂದು ತಗೊಳಕ್ಕಾಗ್ದೇನೂ ಇರ್ಬೋದು, what ever, ಅದು ನಿಮ್ಮ ಪರ್ಸ್ನಲ್ ರೀಸನ್ನಿಂದ ನೀವು ರೇಷನ್ನ ತಗೊಳ್ದೇನೆ ಅಥವಾ ಬೇರೆ ಇನ್ಯಾವುದೋ ರೀಸನ್ನಿಂದ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದ್ರೆ ಅದನ್ನು ಈ ಕೂಡಲೇ ರಿನ್ಯೂವಲ್ ಮಾಡಿಸಿ, ವಿತೌಟ್ ಇನ್ವೆಸ್ಟಿಗೇಷನ್ ರಿನ್ಯೂವಲ್ ಮಾಡಿ ಅಂತಲೂ ಕೂಡ ಹೇಳಿದೆ. ಇದು ಒಂಥರ ಗುಡ್ ನ್ಯೂಸೇ ಅಲ್ವಾ ಫ್ರೆಂಡ್ಸ್? ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ನಿಮ್ಮ ರದ್ದಾಗಿರೋ ರೇಷನ್ ಕಾರ್ಡು ರಿನ್ಯೂವಲ್ ಆಗಬೇಕು ಅಂತ ಹೇಳಿದ್ರೆ, ನೀವು ಆ ರೇಷನ್ ಕೊಡೋ ಟೈಮ್ನಲ್ಲಿ ನೀವು ಊರಿಂದ ಊರಿಗೆ ಬೇರೆ ಊರಿಗೆ ಹೋಗಿರ್ಬೋದು, ಅಥವಾ ನಿಮಗೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ನಿಮ್ಗೆ ಏನಾಗಿತ್ತು, ಯಾವ ರೀಸನ್ನಿಂದ ನೀವು ನಿಮ್ಮ ರೇಷನ್ ಕಾರ್ಡು ರದ್ದಾಗಿತ್ತು, ಯಾವ ರೀಸನ್ನಿಂದ ನೀವು ರೇಷನ್ನ ತಗೊಳ್ಳಿಕ್ಕಾಗಿಲ್ಲ, ಅದ್ರದ್ದು ಒಂದು ಪ್ರೂಫು ನಿಮ್ಮ ಆರೋಗ್ಯ ಇಲಾಖೆ ಕಚೇರಿಗೆ ಕೊಟ್ಟರೆ ನಿಮಗೆ ಖಂಡಿತವಾಗ್ಲೂ ರೇಷನ್ ಕಾರ್ಡು ರಿನ್ಯೂವಲ್ ಮಾಡಿ ಕೊಡ್ತಾರೆ, ಓಕೆನಾ? ಇದೆಲ್ಲ ಯಾಕಪ್ಪ ಇಷ್ಟ ಆಯಿತು ಅಂತಂದರೆ, ಸರ್ಕಾರ ಒಂದ್ಸರಿ ಸ್ಟೆಪ್ ತಗೊಂಡಿದೆ, ಓಕೆನಾ? ಸೊ ಏನು ಇದನ್ನೇ ಅದೇ ಇಮಿಡಿಯೇಟಾಗಿ ಕೂಡ ಸ್ಟಾಪ್ ಕೂಡ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ವಿರೋಧ ಪಕ್ಷದವರು ಏನು ಗುಲ್ಲೆಬ್ಬಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಅನ್ನಭಾಗ್ಯ ಹಣ ಕೊಡೋದಿಕ್ಕೆ ಜನಗಳಿಗೆ ದುಡ್ಡಿಲ್ಲ ಅವ್ರ ಹತ್ರ, ಮತ್ತೆ ಗೃಹಲಕ್ಷ್ಮಿ ಹಣ ಕೊಡೋದಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಎಲ್ಲ ಯೂಸ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ಹೊಸ ರೂಲ್ಸ್ನ ತರ್ತಾ ಇದ್ದಾರೆ. ರೇಷನ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ತಾ ಇದ್ದಾರೆ. ವಿತೌಟ್ ಇನ್ವೆಸ್ಟಿಗೇಷನ್ ರಿನ್ಯೂವಲ್ ಮಾಡಿಸಿ ಅವ್ರಿಗೆ ರೇಷನ್ ಕಾರ್ಡ್ನ ಕೊಡ್ತಾ ಇದ್ದಾರೆ. ಅನ್ನಭಾಗ್ಯ ಹಣ ಕೊಡೋ ಬದಲು ಇವಾಗ 10 kg ಅಕ್ಕಿಯನ್ನೇ ಕೊಡ್ತೀನಿ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ಯಾಕೆ ದುಡ್ಡೆಲ್ಲ ಖಾಲಿ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ತರ ಹೊಸ ನ್ಯೂಸ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿರೋಧ ಪಕ್ಷದವರು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನ್ಯೂಸ್ಗಳನ್ನ ಹಬ್ಬಿಸ್ತಾ ಇದ್ದಾರೆ. ಆ ಒಂದು ರೀಸನ್ಗೆ ಸರ್ಕಾರ ಇಮ್ಮಿಡಿಯೇಟ್ ಆಗಿ ಈ ರೂಲ್ಸ್ನ ಸ್ಟಾಪ್ ಮಾಡ್ತಾ ಇದೆ. ಇದನ್ನೆಲ್ಲ ಕೊಡುವಾಗ್ಲೇನೆ ಯೋಚನೆ ಮಾಡ್ಬೇಕಿತ್ತಲ್ವಾ? ಅಧಿಕಾರಿಗಳು ಇನ್ಕಮ್ ಸರ್ಟಿಫಿಕೇಟ್ನ ವೆರಿಫಿಕೇಶನ್ ಮಾಡುವಾಗ್ಲೇನೆ ಯೋಚನೆ ಮಾಡಬೇಕಿತ್ತು. ರೇಷನ್ ಕಾರ್ಡ್ನ ವಿತರಣೆ ಮಾಡಬೇಕಾದ್ರೇನೆ ಇದನ್ನೆಲ್ಲ ಕ್ಲೀನಾಗಿ ವೆರಿಫಿಕೇಶನ್ ಮಾಡಿದರೆ ಈ ಥರ ಒಂದು ಸಮಸ್ಯೆಗಳು ಆಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದರೆ, ಪೋಸ್ಟ್ ಆಫೀಸಲ್ಲಿ ಯಾರ್ದೆಲ್ಲ ಅಕೌಂಟ್ ಓಪನ್ ಆಗಿದೆ ಅವರಿಗೆ ತಿಂಗಳಿಗೆ 3000 ಹಣ ಬರುತ್ತೆ ಅಂತ ಹೇಳಿ ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ, ಎಷ್ಟೋ ಮಾಧ್ಯಮಗಳಲ್ಲಿ ಈ ನ್ಯೂಸು ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಮತ್ತು ಎಷ್ಟೋ ಜನ ಇದನ್ನ ಕೇಳಿಸ್ಕೊಂಡು ಇದನ್ನ ತಿಳ್ಕೊಂಡು ಪೋಸ್ಟ್ ಆಫೀಸಲ್ಲಿ ಒಂದು ಟೈಮಲ್ಲಿ ಕ್ಯೂವೇ ನಿಂತಿತ್ತು, ಅಕೌಂಟ್ ಓಪನ್ ಮಾಡಿಸಿದ್ರೆ ಸರ್ಕಾರ ನಮಗೆ 3000 ಕೊಡುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು, ಸುಳ್ಳು. ಪೋಸ್ಟ್ ಆಫೀಸಲ್ಲಿ ನಮ್ಮ ಅಕೌಂಟ್ ಓಪನ್ ಮಾಡಿದ್ರೆ ನಮ್ಮ ಅಕೌಂಟಿಗೆ ಪ್ರತಿ ತಿಂಗಳು 3000 ಸರ್ಕಾರ ಕೊಡುತ್ತೆ ಅನ್ನೋದು ಅಪ್ಪಟ ಸುಳ್ಳು ಅಂತಾನೆ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇಶ್ರಾಮ್ ಕಾರ್ಡ್ ಯೋಜನೆ ಅಡಿಯಲ್ಲಿ ಪ್ರಧಾನ್ ಮಾನ್ಧನ್ ಯೋಜನೆಯಲ್ಲಿ 18 ವರ್ಷದಿಂದ 40 ವರ್ಷದ ಒಳಗೆ ಪೋಸ್ಟ್ ಆಫೀಸಲ್ಲಿ ನಿಮ್ಮ ಒಂದು ಅಕೌಂಟ್ನ ಓಪನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣವನ್ನು ಅಲ್ಲಿ ಡೆಪಾಸಿಟ್ ಮಾಡಿದ್ರೆ 60 ವರ್ಷಕ್ಕೆ ನೀವು ಅಮೌಂಟನ್ನು ಪ್ರತಿ ತಿಂಗಳು 3000 3000 ನಿಮಗೆ ಹಣ ಸಿಗುತ್ತೆ ಅನ್ನೋ ಒಂದು ರೂಲ್ಸು ಬಂದಿದೆ, ಓಕೆನಾ? ಸೊ ಈ ಒಂದು ಇದನ್ನ ಬೇಸಾಗಿ ಇಟ್ಕೊಂಡು ಏನು ಮಾಡಿದ್ದಾರೆ ಅಂತಂದರೆ, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ 3000 ದುಡ್ಡು ಬರುತ್ತೆ ಅನ್ನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಒಂದು ಗಾಸಿಪ್ನ ಕ್ರಿಯೇಟ್ ಮಾಡಿದ್ದಾರೆ. ವಿತೌಟ್ ಇನ್ವೆಸ್ಟ್ಮೆಂಟು ನಾವು ಸ್ವಲ್ಪ ದುಡ್ಡಾಗ್ತೇನೆ, ಆ ಕಡೆಯಿಂದ ಯಾವುದು ದುಡ್ಡು ಬರೋದಿಲ್ಲ, ಹೌದಲ್ವಾ? ಇಶ್ರಾಮ್ ಯೋಜನೆಯಲ್ಲಿ ಇದು ಆಗಿರೋದು. 18 ವರ್ಷದಿಂದ 40 ವರ್ಷದ ಒಳಗೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿ ನಿಮ್ಮ ಕೈಲಾದಷ್ಟು ದುಡ್ಡನ್ನು ನೀವು ಅಲ್ಲಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ 60 ವರ್ಷ ಆದಮೇಲೆ ಗಂಡ ಹೆಂಡತಿ ಇಬ್ರಿಗೂ 3000 ಬರುತ್ತೆ ಅನ್ನೋದು ನಿಜ, ಅಕ್ಷರ ಸಹ ನಿಜ. ಸೊ ಅದನ್ನು ಬೇಸಾಗಿ ಇಟ್ಕೊಂಡು ಇವರು ಏನು ಮಾಡಿದ್ದಾರೆ, ಒಂದಷ್ಟು ಗಾಸಿಪ್ನ ಕ್ರಿಯೇಟ್ ಮಾಡಿದ್ದಾರೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿಸಿದ್ರೆ 3000 ಬರುತ್ತೆ ಅನ್ನೋದು ಸುಳ್ಳು. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿಸಿ 18 ವರ್ಷದಿಂದ 40 ವರ್ಷದೊಳಗೆ ನಿಮ್ಮ ಕೈಲಾದಷ್ಟು ದುಡ್ಡನ್ನು ಡೆಪಾಸಿಟ್ ಮಾಡಿದ್ರೆ ನೀವು 60 ವರ್ಷ ಆದಾಗ ಗಂಡ ಹೆಂಡತಿ ಇಬ್ರಿಗೂ 3000 ಅಮೌಂಟ್ ಸಿಗುತ್ತೆ ಅಲ್ಲ, ಎಷ್ಟು ಕಟ್ಟಬೇಕು ಏನು ಇದೆಲ್ಲ ಡೀಟೇಲ್ ಆಗಿ ನಿಮಗೆ ಬೇಕು ಅಂತಂದರೆ ನೀವು ವೆಬ್ಸೈಟ್ನ ಭೇಟಿ ಮಾಡಬೇಕಾಗುತ್ತೆ. ವೆಬ್ಸೈಟಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಇರುತ್ತೆ. ಓಕೆನಾ ಫ್ರೆಂಡ್ಸ್? ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಆರೋಗ್ಯ ಇಲಾಖೆಯಿಂದ ಬಂದಿರುವಂಥ ಗುಡ್ ನ್ಯೂಸ್ ಏನಪ್ಪ ಅಂತ ಅಂದರೆ, ಮೊದಲನೇದಾಗಿ 6 ತಿಂಗಳಿಂದ ನಿಮ್ಮ ರೇಷನ್ ಕಾರ್ಡ್ ಏನು ರದ್ದಾಗಿದೆ, ಯಾರ್ದೆಲ್ಲ ರೇಷನ್ ಕಾರ್ಡು 6 ಮಂತ್ಸಿಂದ ರದ್ದಾಗಿದೆ, ವಿತೌಟ್ ಇನ್ವೆಸ್ಟಿಗೇಷನ್ ಅದನ್ನು ರಿನ್ಯೂವಲ್ ಮಾಡಲಿಕ್ಕೆ ಹೇಳಿದ್ದಾರೆ. ಅರ್ಹರ ರೇಷನ್ ಕಾರ್ಡು ಪೆಂಡಿಂಗ್ ಇದ್ದರೆ ಅದನ್ನು ಪರಿಷ್ಕರಣೆ ಮಾಡದೇನೆ ಅವರಿಗೆ ರೇಷನ್ ಕಾರ್ಡನ್ನ ನೀಡಬೇಕು ಅಂತ ಕೂಡ ಹೇಳಿದೆ. ಮತ್ತು ಡಿಸ್ಕಷನಲ್ಲಿದೆ, ಫೈನಲೈಸ್ ಆಗಿಲ್ಲ. ಮೇ ಬಿ ನನಗನ್ಸಿದ ಪ್ರಕಾರ ಅವರು DBT ಹಣವನ್ನೇ ಕೊಡೋದಕ್ಕೆ ಮುಂದಾಗ್ತಾರೆ ಅಂತ ಅನಿಸುತ್ತೆ. 10 kg ಅಕ್ಕಿ ಕೊಡೋದಾ ಅಥವಾ ದಿನಸಿ ಕಿಟ್ ಕೊಡೋದಾ ಅಥವಾ DBT ಹಣನೇ ಕೊಡೋದಾ ಅನ್ನೋ ಡಿಸ್ಕಷನಲ್ಲಿದ್ದಾರೆ. 99% DBT ಹಣನೇ ಕೊಡೋದಕ್ಕೆ ಮುಂದಾಗ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ದುಡ್ಡು ಬರುತ್ತೆ ಅನ್ನೋದನ್ನ ನಂಬ್ಕೊಂಡು ದಯವಿಟ್ಟು ಯಾರು ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತ್ಕೋಬೇಡಿ. ಅದೆಲ್ಲ ಒಂದು ಫೇಕ್ ಅಂತಾನೆ ಹೇಳ್ತೀನಿ. ಸೊ ಇದಿಷ್ಟು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು ಪ್ರೊಸೀಜರ್ ಅದನ್ನು ಮಾಡಿ ಅಂತ ಹೇಳ್ತೀನಿ. ನೀವೇನಾದರೂ ಇನ್ ಕೇಸ್ 6 ಮಂತಿಂದ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದ್ರೆ, ಬ್ಯಾನ್ ಆಗಿದ್ರೆ, ರೀಸನ್ಗೆ ತಕ್ಕಂತೆ ನೀವು ಪ್ರೂಫ್ನ ಆರೋಗ್ಯ ಇಲಾಖೆ ಆಫೀಸ್ಗೆ ಸಬ್ಮಿಟ್ ಮಾಡಿದ್ರೆ ಖಂಡಿತ ನಿಮ್ಮ ರೇಷನ್ ಕಾರ್ಡು ರಿನ್ಯೂವಲ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ, ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೂ ಕೂಡ ಭಾವಿಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye.